ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ. ಎಲ್ ಜಾನಿ, ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ. ಜಾನಿ ಜಾನಿ, ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಮೂರು ಇಪ್ಪತ್ತೈದು. ಊಟ ಎಲ್ಲ ಮಾಡಿ ಆಯಿತು. ನಮ್ಮ ಮನೆಯಲ್ಲಿ ಯಾರಿದ್ದಾರೆ ಅಂತ ಹೇಳ್ಬೇಕಾದ್ರೆ ಅಮ್ಮ ಇದ್ದಾರೆ, ನಾನಿದ್ದೇನೆ, ಜೂಲಿ ಉಂಟು, ಜಾನಿ ಉಂಟು. ಅದೇ ರೀತಿ ಇವತ್ತು ಯಾವುದರ ಬಗ್ಗೆ ವ್ಲಾಗ್, ಬೆಳಿಗ್ಗೆ ಶುರುವಾಗಿದೆ ಮಳೆ, ಈಗ ಸಹ ಪಿರಿ ಪಿರಿ ಮಳೆ ಬರ್ತಾ ಉಂಟು. ಅದೇ ರೀತಿ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಮೂರು ನಲ್ವತ್ತೈದು ಆಯ್ತು. ಆ ರೀತಿ ಮಳೆ ಬರ್ತಾ ಉಂಟು. ಇವತ್ತಿನ ವ್ಲಾಗ್ ಯಾವ್ದಂತ ಹೇಳ್ಬೇಕಾದ್ರೆ ಒಂದು ವಿಡಿಯೋದ ಬಗ್ಗೆ, ಒಂದು ವೈರಲ್ ಆದ ವಿಡಿಯೋದ ಬಗ್ಗೆ ಮಾತಾಡೋದು. ಯಾವ ವಿಡಿಯೋ ಅಂದ್ರೆ cow fish video, ಇಲ್ಲದ್ರೆ ದನ ಮೀನು ವಿಡಿಯೋ ಅಂತ ಒಂದು ವೈರಲ್ ಆಗಿರುವ ಒಂದು ವಿಡಿಯೋ ಆಗಿದೆ. ಮೊದಲು ವಿಡಿಯೋ ನೋಡಿಕೊಂಡು ಕ್ಲಿಯರ್ ಆಗಿ ವಿಡಿಯೋ ನೋಡಿಕೊಂಡು ಬನ್ನಿ. ಇದು ರಿಯಲ್ ಆ ಫೇಕ್ ಅಂತ ನೋಡಿಕೊಂಡು ಬರುವ ದನ ಮೀನು ವಿಡಿಯೋ ಉಂಟಲ್ಲ, ವೈರಲ್ ಆದ, ಭಯಂಕರವಾಗಿ ವೈರಲ್ ಆದ ಒಂದು ವಿಡಿಯೋ ಉಂಟಲ್ಲ, ಇದು ಪಕ್ಕ ಒಂದು ಫೇಕ್. ಕರೆಕ್ಟ್ ನೋಡಿ ಈ ವಿಡಿಯೋ ಉಂಟಲ್ಲ, ಈ ವಿಡಿಯೋನ ಕರೆಕ್ಟ್ ಆಗಿ ಕ್ಲಿಯರ್ ಆಗಿ ಕಣ್ಣು ಬಿಟ್ಟು ನೋಡಿ. ಇದೊಂದು A I artificial intelligent video ಆಗಿದೆ, ಪಕ್ಕ ಫೇಕ್. ಇದರ ಯಾವ ರೀತಿಯಲ್ಲಿ ಹೇಳ್ಬೇಕಾದ್ರೆ ಈ ವಿಡಿಯೋ ನೋಡುವಾಗ ಮೂರು ಸೆಕೆಂಡ್, ನಾಲ್ಕು ಸೆಕೆಂಡ್, ಐದು ಸೆಕೆಂಡ್ ಆಗುವಾಗ ನೋಡಿ ಒಬ್ಬರು ಆಚೆ ಹೋಗುತ್ತಾರೆ. ಹೋಗುವಾಗ ಅವರ ಕಾಲು ಮೂರು ಆಗುತ್ತದೆ. ಕರೆಕ್ಟ್ ನೋಡಿ, ಕಾಲು ಮೂರು ಆಗ್ತದೆ. ಅದಕ್ಕೆ ಇದು ಪಕ್ಕ ಒಂದು ಫೇಕ್. ನಾನು ಸ್ವಲ್ಪ ಸರ್ಚ್ ಮಾಡಿದೆ ಎಲ್ಲ ನೋಡಿದೆ, ಇದೊಂದು ಪಕ್ಕ ಫೇಕ್ ಆಗಿದೆ. ಇದರಲ್ಲಿ ದನ ಮಾತ್ರ ಇರುವುದಲ್ಲ, ಟೈಗರ್ ಉಂಟು, ದನ ಉಂಟು, ಬೇರೆ ಬೇರೆ ದನ ಉಂಟು, ಎಲ್ಲ ಉಂಟು. ನಾನು ಸ್ವಲ್ಪ ವಿಡಿಯೋ ಎಲ್ಲ ಹಾಕ್ತೇನೆ, ನೋಡ್ಕೊಳ್ಳಿ.
ಇದೊಂದು ಪಕ್ಕ ಫೇಕ್ ಆಗಿದೆ. ನೋಡ್ಲಿಕ್ಕೆ ಭಯಂಕರವಾಗಿ ಕ್ರಿಯೇಟಿವ್ ಆಗಿರೋ ಒಂದು ಎ ಐ ವಿಡಿಯೋ ಆಗಿದೆ. ಅದೇ ರೀತಿ ನಾನೊಂದು ಮತ್ತೊಂದು ಮೂವಿ ನೋಡಿದ್ದೇನೆ. ಹಿಂದಿಯಲ್ಲಿ ಇರುವ ಒಂದು ಮೂವಿ ಆಗಿದೆ, ಸೂಪರ್ ಆಗಿರೋ ಒಂದು ಮೂವಿ ಆಗಿದೆ. ಮೈದಾನ ಮೈದಾನ ಎಂಬ ಒಂದು ಮೂವಿ, ಅಜಯ್ ದೇವಗನ್ ಆಕ್ಟ್ ಮಾಡಿದ ಮೂವಿ, ಸೂಪರ್ ಆಗಿ ಉಂಟು. ಉಂಟು ಎರಡು ಗಂಟೆ ಐವತ್ತ್ ಮೂರು ನಿಮಿಷ ಉಂಟು, ಸೂಪರ್ ಆಗಿದೆ. ಸ್ವಲ್ಪ ಲ್ಯಾಗ್ ಉಂಟು, ಬೇಕಾದ್ರೆ ನೋಡಿ. ಒಂದು ರಿಯಲ್ ಫುಟ್ಬಾಲ್ ಬೇಸ್ ಆಗಿರೋ ಒಂದು ಮೂವಿ ಆಗಿದೆ ಮೈದಾನ ಎಂಬ ಒಂದು ಮೂವಿ. ನಾನು ತಮಿಳ್ ಡಬ್ ನೋಡಿದ್ದು, ಡಬ್ ಒಳ್ಳೇದಿತ್ತು, ನೀವು ಸಹ ನೋಡಿ. ಮೈದಾನ ಎಂಬ ಮೂವಿ ಅಮೆಝಾನ್ ಪ್ರೈಮ್ ಅಲ್ಲಿ ಬಂದಿದೆ. ನಿಮಗೆ ಇವತ್ತಿನ ವ್ಲಾಗ್ ಚಿಕ್ಕ ಒಂದು ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೆಲ್ಲರಿಗೆ ಇವತ್ತಿನ ವ್ಲಾಗಿನ ಹೆಸರು ಏನು, ರಿಯಲ್ ಓರ್ ಫೇಕ್ ಅಂತ ವಿಡಿಯೋ. ಬಾಯ್ ಬಾಯ್.